ಸರ್ಕಾರಿ ವೇದಿಕೆಯಲ್ಲೇ ಜನನಾಯಕರ ವಾಗ್ವಾದ ನಡೆದಿದೆ. ಸರ್ಕಾರಿ ವೇದಿಕೆಯಲ್ಲೇ ಜನನಾಯಕರ ನಡುವೆ ವಾಗ್ವಾದ. ಶಾಸಕ ತಮ್ಮಯ್ಯ ಮತ್ತು CT Ravi ನಡುವೆ ರಾಜಕೀಯ ಕಿತ್ತಾಟ ಏರ್ಪಟ್ಟಿದೆ. Chikkamagaluru ಇನ ಮಲ್ಲೇಗೌಡ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಆಗಿರುವಂತಹ ಘಟನೆ ಇದು. ಹೊರರೋಗಿ ವಿಭಾಗದ ಕಟ್ಟಡ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ತನ್ನ ಅವಧಿಯ ಕಾಮಗಾರಿಗಳಿಗೆ ತಡೆಯೆಂದು ರವಿ ಭಾವುಕರಾಗ್ತಾರೆ. ಬಸವನಹಳ್ಳಿ ಕೆರೆ ಅಭಿವೃದ್ಧಿಗೆ ತಡೆ ಹಿಡಿಯಲಾಗಿದೆ ಅಂತ ಹೇಳಿ CT Ravi ಅವರು ಮಾತನಾಡ್ತಾರೆ. CT Ravi ಆರೋಪಕ್ಕೆ ವೇದಿಕೆ ಮೇಲೆಯೇ ತಮ್ಮಯ್ಯ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾವ ಅಭಿವೃದ್ಧಿಯೂ ತಡೆ ಹಿಡಿದಿಲ್ಲ, ಯಾರಿಗೂ ಪತ್ರವನ್ನೂ ಬರೆದಿಲ್ಲ ಅಂತ ಹೇಳಿ ತಮ್ಮಯ್ಯ ತಿರುಗೇಟನ್ನ ಕೊಟ್ಟಿರೋದು. ನಾನೆಷ್ಟು ಅನುದಾನ ತಂದಿದ್ದೇನೆ ಅಂತ ಜನರಿಗೆ ಗೊತ್ತು. ಇದೇ ರೀತಿಯಾಗಿ ಇಬ್ಬರ ನಡುವೆ ವಾಗ್ವಾದ ಆಗಿದೆ.
ಕ್ಷೇತ್ರದಲ್ಲಿ ನಾನು ಶಾಸಕರಾದ ನಂತರ ನನ್ನ ನಡವಳಿಕೆ ಕಡೆ ಹೆಚ್ಚು ಗಮನ ಕೊಡ್ತೇನೆ. ನಾನು ಯಾವತ್ತೂ ಅಭಿವೃದ್ಧಿ ದೃಷ್ಟಿನಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ರಾಜಕೀಯ ಮಾಡೋದಿಲ್ಲ, ಜಾತಿನೂ ಮಾಡಲ್ಲ, ಯಾವುದೇ ಪಕ್ಷ ಭೇದವನ್ನು ಮಾಡುವಂತ ಕೆಲಸವನ್ನ ನಾನು ಎರಡು ವರ್ಷದಲ್ಲಿ ಮಾಡಿಲ್ಲ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರಾಜಕಾರಣ ಯಾವ ಯಾವತ್ತೂ ಪ್ರೀತಿ.